ಶರಣು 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 ಸಿದ್ಧಿ ವಿನಾಯಕ. ಶರಣು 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 ಸಿದ್ಧಿ ವಿನಾಯಕ. ಶರಣು ವಿದ್ಯ ಪ್ರದಾಯಕ, ಶರಣು ಬುದ್ಧಿ ಪ್ರದಾಯಕ. ನಿಟಿಲ ನೇತ್ರನೆ ದೇವಿ ಸುತನೆ, ನಿಟಿಲ ನೇತ್ರನೆ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ. ನಿಟಿಲ ನೇತ್ರನೆ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ. ಕಟಿತಟಾಂಕಿತ ಕೋಮಲಾಂಗನೆ, ಕರ್ಣಕುಂಡಲ ಧಾರನೆ. ಶರಣು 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 ಸಿದ್ಧಿ ವಿನಾಯಕ. ಶರಣು ವಿದ್ಯ ಪ್ರದಾಯಕ, ಶರಣು ಬುದ್ಧಿ ಪ್ರದಾಯಕ. ಈ ಗಣಪನ ಒಂದು ಹಬ್ಬ ನಾವು ಮನೆ ಮನೆಗಳಲ್ಲಿ ಆಚರಿಸ್ತಿದ್ದೇವೆ. ಹಿಂದೆ ನಾವು ನೀವು ನೋಡಿದ್ರೆ ಗೊತ್ತಾಗ್ಬೋದು, ಪ್ರತಿಯೊಬ್ಬರ ಒಂದು ಮನೆಯಲ್ಲಿ ಕೇಳಿಬೇಕಾದ್ರೆ ಗಣಪತಿ ಹಬ್ಬ ಒಂದು ಆಚರಣೆ ಹಿಂದಿನ ಸಂಪ್ರದಾಯ. ಯಾಕಂದ್ರೆ ಗಣಪತಿ ಹಬ್ಬ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ ಅದು ಸಂಕಲ್ಪ ಮಾಡಿ ಬರುವಂತ ಸಂಕಲ್ಪ ಅಂತ ಹೇಳಿದ್ರೆ ಏನು? ಈಗ ಮನೆಯಲ್ಲಿ ಹೆಚ್ಚಿನ ನಾನು ಕೇಳಿದ್ದೇನೆ, ಈ ಮನೆಯಲ್ಲಿ ಮಕ್ಕಳು, ಅದರಲ್ಲೂ ಗಂಡು ಮಗು ಬೇಕು ಅಂತ ಹೇಳಿದ್ರೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ನನಗೆ ಗಂಡು ಮಗು ಆದ್ರೆ ಮುಂದಿನ ದಿನಗಳಲ್ಲಿ ನಾನು ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತೇನೆ ಮಾಡ್ತೇನೆ ಹಾಗೂ ಗಣಪನ ಹಬ್ಬವನ್ನು ನಾನು ಮನೆಯಲ್ಲಿ ಮಾಡ್ತೇನೆ ಅಂತ ಹೇಳಿ ಸಂಕಲ್ಪ ಮಾಡಿದ ಪ್ರಕಾರ ಎಷ್ಟೋ ಮನೆಗಳಲ್ಲಿ ಆ ಗಂಡು ಮಗು ಹುಟ್ಟಿದ್ದು ಉಂಟು. ಆ ಗಂಡು ಮಗು ಹುಟ್ಟಿದ ನಂತರ ಇವತ್ತಿನವರೆಗೂ ಆ ಹಬ್ಬವನ್ನು ಆಚರಣೆ ಮಾಡಿದ್ದು ಉಂಟು. ಹಾಗಾಗಿ ಹಿಂದೆ ಮನೆ ಮನೆಗಳಲ್ಲಿ ಗಣೇಶನ ಹಬ್ಬವನ್ನು ಆಚರಿಸ್ತಿದ್ರು, ಹಾಗೆ ದೇವಸ್ಥಾನಗಳಲ್ಲಿಯೂ ಆಚರಿಸ್ತಿದ್ರು. ಆದ್ರೆ ಇದು ರಾಷ್ಟ್ರೀಯ ಹಬ್ಬವಾಗಿ ಬರಲಿಕ್ಕೆ, ಸಾರ್ವಜನಿಕ ವೇದಿಕೆಗಳಲ್ಲಿ ಸಾರ್ವಜನಿಕರನ್ನು ಒಟ್ಟುಗೂಡಿಸಿ ಬರಲಿಕ್ಕೆ ಒಂದು ಕಾರಣ ಇದೆ. ಅದು ನಮ್ಮ ಆಗಿನ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಡಾಕ್ಟರ್ ಬಾಲಗಂಗಾಧರ ತಿಲಕರು ಈ ಒಂದು ಗಣೇಶನ ಹಬ್ಬವನ್ನು ಸಾರ್ವಜನಿಕವಾಗಿ ಪ್ರಾರಂಭಿಸುವಲ್ಲಿ ಅವರು ಪ್ರಮುಖ ಪಾತ್ರ, ಅಂದ್ರೆ ಅವರೇ ಕಾರಣಕರ್ತರು ಅಂತ ಹೇಳಲಿಕ್ಕೆ ತಪ್ಪಲ್ಲ. ಪ್ರಾರಂಭ ಮಾಡಿದ್ದು ನಮ್ಮ ಬಾಲಗಂಗಾಧರ ತಿಲಕರೇ. ಆಗಿನ ಒಂದು ಬ್ರಿಟಿಷರ ಆಡಳಿತ, ಆ ಬ್ರಿಟಿಷರ ದುರಾಡಳಿತ, ನಮ್ಮನ್ನೊಂದು ಒಡೆದು ಆಳುವಂತಹ ಒಂದು ನೀತಿ, ನಮ್ಮನ್ನು ಆ, ಕುತಂತ್ರದಿಂದ ನಮ್ಮ ನಮ್ಮ ಒಳಗೆ ಒಂದು ಭೇದ ಭಾವವನ್ನು ಹುಟ್ಟಿಸುವಂತಹ ರೀತಿ ಯಾವತ್ತಿದ್ದಿತ್ತು. ಆವಾಗ ಈ ಸ್ವಾತಂತ್ರ್ಯ ಹೋರಾಟ ಮಾಡುವಾಗ ಒಟ್ಟಿಗೆ ಸೇರ್ಲಿಕ್ಕೆ ಯಾರನ್ನು ಬಿಡ್ತಿರ್ಲಿಲ್ಲ. ಒಟ್ಟಿಗೆ ಸೇರಿದ್ರೆ ಅಂತ ಹೇಳಿದ್ರೆ ಇವರು ಏನಾದ್ರೂ ಮಾಡ್ತಾರೆ ಅಂತ ಹೇಳಿ, ಅಂದ್ರೆ ಇವರ ವಿರುದ್ಧ ಪಿತೂರಿ ಮಾಡ್ತಿದ್ದಾರೆ ಅಂತ ಹೇಳಿ. ಅದನ್ನು ಮನಗಂಡು ಡಾಕ್ಟರ್ ಬಾಲಗಂಗಾಧರ ತಿಲಕರು ಈ ಹಬ್ಬದಲ್ಲಿ ಜನರನ್ನು ಒಗ್ಗೂಡಿಸಬೇಕು, ಈ ಹಬ್ಬದಲ್ಲಿ ಜನರನ್ನು ದೇ- ಆ, ದೇವರ ಭಕ್ತಿಯ ಜೊತೆಗೆ ದೇಶಭಕ್ತಿಯನ್ನು ಉಂಟು ಮಾಡಬೇಕು, ಅಲ್ಲಿ ನಮ್ಮ ಏನೆಲ್ಲ ರೀತಿ ನೀತಿ ರೂಪುರೇಷೆಗಳು ತಯಾರು ಮಾಡಬೇಕು ಅಂತ ಹೇಳುವ ಒಂದು ಒಂದೇ ಒಂದೇ ಉದ್ದೇಶದಿಂದ ಆ, ನಮ್ಮ ಡಾಕ್ಟರ್ ಬಾಲಗಂಗಾಧರ ತಿಲಕರು ಸಾರ್ವಜನಿಕ ಗಣೇಶೋತ್ಸವಕ್ಕೆ ನಾಂದಿ ಹಾಡ್ತಾರೆ ಸಾವಿರದ ಎಂಟುನೂರ ತೊಂಬತ್ತೆರಡನೇ ಇಸ್ವಿ. ಆವಾಗ ಪ್ರಥಮವಾಗಿ ಗಣೇಶೋತ್ಸವ ಮಹಾರಾಷ್ಟ್ರದಲ್ಲಿ ಪ್ರಾರಂಭವಾಯಿತು ಅಂತ ಹೇಳಿ ಇತಿಹಾಸ ಹೇಳ್ತದೆ. ಅದರ ನಂತರ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಲಕ್ಷ್ಮಣ ಜವೇಲ್ ಅಂತೇಳಿ ಲಕ್ಷ್ಮಣ ಜವೇಲ್ ಅಂತ ಹೇಳುವವರು ಆ, ಈ ಗಣೇಶೋತ್ಸವವನ್ನು ಪ್ರಾರಂಭ ಮಾಡ್ತಾರೆ. ಆ, ಅದರ ನಂತರ ಆ, ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಸಾವಿರದ ಎಂಟುನೂರ ತೊಂಬತ್ತ ಮೂರು ತೊಂಬತ್ನಾಲ್ಕರಲ್ಲಿ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಡಾಕ್ಟರ್ ಬಾಲಗಂಗಾಧರ ತಿಲಕರು ಅದಕ್ಕೊಂದು ಸಾರ್ವಜನಿಕ ಸ್ವರೂಪವನ್ನು ತಂದುಕೊಟ್ಟು ಮಹಾರಾಷ್ಟ್ರದ ಪುಣೆಯ ಕೇಸರಿವಾಡಾದಲ್ಲಿ ಪ್ರ ಪ್ರಥಮವಾಗಿ ಅದ್ಧೂರಿಯಾಗಿ ಅತ್ಯಂತ ಸಡಗರ ಸಂಭ್ರಮದಿಂದ ಸಾರ್ವಜನಿಕ ಗಣೇಶೋತ್ಸವ ಹಬ್ಬಕ್ಕೆ ಚಾಲನೆ ಮಾಡ್ತಾರೆ. ಅಲ್ಲಿಂದ ಈ ಗಣೇಶೋತ್ಸವ ಹಬ್ಬ ಆ, ಇಡೀ ನಮ್ಮ ಮಹಾರಾಷ್ಟ್ರದಾದ್ಯಂತ ಅದು ಪಸರಿಸ್ತದೆ. ಅಲ್ಲಿ ಅವರ ಉದ್ದೇಶ ಸಹ ಹಾಗೆ ಇರ್ತದೆ. ಯಾಕಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಬ್ರಾಹ್ಮಣರು ಬ್ರಾಹ್ಮಣೇತರರು ಆ, ಅಂತೇಳಿ ಒಂದು ಇರ್ತದೆ. ಹಾಗಾಗಿ ಅವರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ತರಬೇಕು, ಬ್ರಾಹ್ಮಣರನ್ನು, ಬ್ರಾಹ್ಮಣೇತರರನ್ನು, ಆಮೇಲೆ ಆ, ಜಾತಿ ಮತ ಪಂಥ ಮೀರಿ ಎಲ್ಲರನ್ನು ಒಟ್ಟುಗೂಡಿಸಿ ಅವರಲ್ಲಿ ದೇಶಭಕ್ತಿ ಮೂಡಿಸಿ ನಮ್ಮ ಸ್ವಾತಂತ್ರ್ಯ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡ್ಬೇಕು, ಕೊಡುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳಿ ಆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಅವರು ಮಾಡಿದಂತಹ ಈ ಗಣೇಶ ಆ, ಉತ್ಸವ ಆ, ಇಡೀ ಮಹಾರಾಷ್ಟ್ರದಾದ್ಯಂತ ಅದು ಆ, ಅತ್ಯಂತ ಸಂಭ್ರಮದಿಂದ ಹೋಗ್ತದೆ. ಆ, ನಮ್ಮ ರಾಷ್ಟ್ರದ ಸ್ವ- ದೇಶದ ಸ್ವಾತಂತ್ರ್ಯದಕ್ಕಾಗಿ ಅದರಲ್ಲಿ ಒಂದು ಪ್ರಮುಖ ಆ, ಒಂದು ಪಾತ್ರವನ್ನು ಈ ಗಣೇಶೋತ್ಸವ, ಈ ಗಣೇಶನ ಹಬ್ಬ ಆ, ವಹಿಸ್ತದೆ. ಹಾಗೆ ಅಲ್ಲಿಂದ ಈ ಗಣೇಶೋತ್ಸವ ಡಾಕ್ಟರ್ ಬಾಲಗಂಗಾಧರ ತಿಲಕರು ಮಾಡಿರುವಂತಹ ಗಣೇಶನ ಹಬ್ಬ ಸ- ಸಾವಿರದ ಒಂಬೈನೂರ ಆರನೇ ಇಸ್ವಿಯಲ್ಲಿ ನಮ್ಮ ರಾಜ್ಯಕ್ಕೆ ಬರ್ತದೆ. ಕರ್ನಾಟಕ ರಾಜ್ಯದ ಬೆಳಗಾವಿಯಲ್ಲಿ ಈ ಒಂದು ಗಣೇಶೋತ್ಸವಕ್ಕೆ ಚಾಲನೆ ದೊರೆಯುತ್ತದೆ. ಅದು ಎಲ್ಲಿ ಅಂತ ಹೇಳಿದ್ರೆ ಬೆಳಗಾವಿಯಲ್ಲಿ ಒಂದು ಝೇಂಡಾ ಚೌಕ್ ಅಂತ ಹೇಳಿದೆ. ಝೇಂಡಾ ಚೌಕ್ ಅಂತ ಹೇಳಿ ಆ ಝೇಂಡಾ ಚೌಕ್ನ ಒಂದು ಅಲ್ಲಿ ಒಂದು ಸಮಿತಿಯನ್ನು ಮಾಡ್ತಾರೆ. ಅಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಭಾರಿ ಜನಪ್ರಿಯರಾದಂತ ಇಬ್ಬರು ವ್ಯಕ್ತಿಗಳಿರ್ತಾರೆ. ಒಬ್ರು ಗಂಗಾಧರ ರಾವ್ ದೇಶಪಾಂಡೆ ಅಂತ ಹೇಳಿ, ಮತ್ತೊಬ್ರು ಗೋವಿಂದರಾವ್ ಯಾಳಗಿ ಅಂತೇಳಿ. ಆ ಇಬ್ಬರ ನೇತೃತ್ವದಲ್ಲಿ ಡಾಕ್ಟರ್ ಗಂಗಾ ಬಾಲಗಂಗಾಧರ ತಿಲಕ್ರವರು ಸಮಿತಿಯನ್ನು ರಚನೆ ಮಾಡಿ ಅವರ ಮೂಲಕ ಒಂದು ಗಣೇಶೋತ್ಸವಕ್ಕೆ ನಮ್ಮ ರಾಜ್ಯದಲ್ಲಿ ಅದು ಅವರು ಚಾಲನೆ ಕೊಡ್ತಾರೆ. ಇದು ಆ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಆ ಗಣೇಶೋತ್ಸವದ ಆ ಒಂದು ಪೆಂಡಾಲ್ ಉಂಟಲ್ಲ, ಆ ಬಿದಿರಿನ ಪೆಂಡಾಲ್, ಆ ಬಿದಿರಿನ ಮಾಡಿದ ಪೆಂಡಾಲನ್ನು ಸ್ವತಃ ಬಾಲಗಂಗಾಧರ ತಿಲಕರೇ ಅದನ್ನು ಮಾಡಿದ್ರು, ಅದನ್ನು ಅವರೇ ಸ್ವತಃ ನಿರ್ಮಿಸಿದ್ರು ಅಂತೇಳಿ ಇತಿಹಾಸ ಸಹ ಹೇಳ್ತಾರೆ. ಹಾಗೆ ಬೆಳಗಾವಿಯಲ್ಲಿ ಆ, ಇವತ್ತಿಗೆ ಸಹ ಸಾಧಾರಣವಾಗಿ ಮುನ್ನೂರಕ್ಕೂ ಹೆಚ್ಚಿನ ಗಣೇಶ ಮೂರ್ತಿಗಳಲ್ಲಿ ಪ್ರತಿಷ್ಠಾಪನೆಗೊಂಡು ಅಲ್ಲಿ ಬೀದಿ ಬೀದಿಯಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಆಚರಿಸ್ತಾ ಬರ್ತಾ ಇದ್ದಾರೆ. ಹಾಗೆ ಬೆಳಗಾವಿ ಜಿಲ್ಲೆಯಾದ್ಯಂತ ಸಾಧಾರಣ ಮೂರುವರೆ ಸಾವಿರಕ್ಕೂ ಹೆಚ್ಚಿನ ಕಡೆಗಳಲ್ಲಿ ಅದು ಸಾರ್ವಜನಿಕವಾಗಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಗಣೇಶನ ಹಬ್ಬವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅಲ್ಲಿ ಸಾವಿರದ ಒಂಬೈನೂರ ಆರನೇ ಇಸ್ವಿ, ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಪ್ರಾರಂಭವಾದಂಥ, ನಮ್ಮ ರಾಜ್ಯದಲ್ಲಿ ಪ್ರಥಮವಾಗಿ ಪ್ರಾರಂಭವಾದಂತಹ ಗಣೇಶೋತ್ಸವ ನಂತರ ನಮ್ಮ ಕರಾವಳಿಗೆ, ಅಂದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ, ಈಗ ನಾವು ದಕ್ಷಿಣ ಕನ್ನಡ ಏನಂತ ಹೇಳ್ತೇವೆ, ಅದು ಅವಿಭಜಿತ ಉಡುಪಿ ಮತ್ತು ಮಂಗಳೂರು ಅಂತ ಹೇಳ್ತೇವೆ. ಆದ್ರೆ ಸಾಧಾರಣ ಉತ್ತರ ಕನ್ನಡ ಜಿಲ್ಲೆ ಸೇರಿ ಈ ನಮ್ಮ ಕರಾವಳಿಗೆ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ. ಆವಾಗ ಮುಲ್ಕಿಯ ಮರ್ತಪ್ಪ ಪ್ರಭು ಅಂತ ಹೇಳುವವರೊಬ್ರು ಧಾರ್ಮಿಕ ಮುಂದಾಳು, ಅತ್ಯಂತ ಸಜ್ಜನ ಸಾತ್ವಿಕ ವ್ಯಕ್ತಿ. ಅವರು ಮಂಗಳೂರಿನ ಬಜಲ್ಗೇರಿಯ ಜೈ ಬಜರಂಗ ಬಲಿ ವ್ಯಾಯಾಮ ಶಾಲೆಯಲ್ಲಿ ಪ್ರ- ಪ್ರಥಮವಾಗಿ ಗಣೇಶೋತ್ಸವವನ್ನು ಆಚರಿಸುವಲ್ಲಿ ಪ್ರಮುಖ ಕಾರಣರಾಗ್ತಾರೆ. ಅವರೇ ಅಲ್ಲಿ ಆ, ಗಣೇಶನ ಹಬ್ಬವನ್ನು ಪ್ರಾರಂಭ ಮಾಡಿದರು ಸಾರ್ವಜನಿಕವಾಗಿ. ನಂತರ ಏನಾಗ್ತದೆ ಅಂತ ಹೇಳಿದ್ರೆ, ಅದೇ ಸಾರ್ವಜನಿಕ ಗಣೇಶೋತ್ಸವ ನಮ್ಮ ಸಂಘನಿಕೇತನಕ್ಕೆ ಟ್ರಾನ್ಸ್ಫರ್ ಆಗ್ತದೆ, ಸಂಘನಿಕೇತನಕ್ಕೆ ಅಲ್ಲಿಗೆ ಸ್ಥಳಾಂತರ ಆಗ್ತದೆ. ಅಂದ್ರೆ ಇವರೇ ಮಾಡಿದ್ದದು. ಅಲ್ಲಿಂದ ಆ, ಇದಕ್ಕೆ ಗಣೇಶ ಸಂಘನಿಕೇತನಕ್ಕೆ ಹೋಗ್ತದೆ. ಸಂಘನಿಕೇತನದಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಪ್ರಣತಿಯಂತೆ, ಅಂದ್ರೆ ಪ್ರಾಯೋಜಕತ್ವ, ಅವರ ಅದರ ಭಗವದ್ಧ್ವಜದ ಒಂದು ಇಟ್ಟುಕೊಂಡು ಅಲ್ಲಿ ಗಣೇಶೋತ್ಸವವನ್ನು ಆ, ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಿಂದ, ಬಹುಶಃ ನಲವತ್ತೊಂಬತ್ತು ಇರ್ಬೇಕು, ನಲವತ್ತೆಂಟರಲ್ಲಿ ಮತ್ತೊಬ್ಬ ಪ್ರಭುಗಳು ಇಲ್ಲಿ ಮಾಡಿದ್ರು, ಅಲ್ಲಿ ಜೈ ಬಜರಂಗ ಬಲಿ ವ್ಯಾಯಾಮ ಶಾಲೆ ಬಜಲ್ಗೇರಿಯಲ್ಲಿ. ಮತ್ತು ಮುಂದಿನ ವರ್ಷ ನಲವತ್ತೊಂಬತ್ತು ಬಹುಶಃ ಸಂಘನಿಕೇತನ ಪ್ರಾರಂಭ ಆಗ್ತದೆ. ಕರಾವಳಿಯಾದ್ಯಂತ ಈ ಗಣೇಶೋತ್ಸವ ಆಚರಣೆ ಅಂದು ಮಾಡಿದ್ದು, ಅಂದು ಮಾಡಿದ ಒಂದು ಬೆಳೆಯುವ ಸಿರಿ ಇವತ್ತಿಗೆ ಮೊಳಕೆಯಾಗಿ ಉಳಿದು ನೂರಾರು ಸಾವಿರಾರು ಕಡೆಗಳಲ್ಲಿ ಗಣೇಶನ ಒಂದು ಹಬ್ಬವನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಾವು ನಾಡಿನ ನಮ್ಮ ಕರಾವಳಿಯಾದ್ಯಂತ ಮಾಡ್ತಿದ್ದೇವೆ. ನಮ್ಮ ಜನರು ಎಷ್ಟೋ ಜನರು ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಿ ಬ್ರಿಟಿಷರ ವಿರುದ್ಧ ಹೋರಾಡಿ ಜೈಲನ್ನು ಸೇರಿದವರು ಎಷ್ಟೋ ಜನರು ಇದ್ದರು. ಹಾಗಾಗಿ ಈ ಗಣೇಶೋತ್ಸವ ಎನ್ನುವುದೊಂದು ದೇಶಭಕ್ತಿ, ಆಮೇಲೆ ಒಗ್ಗಟ್ಟಿನ ಒಂದು ಸಂಕೇತವಾಗಿ ಮತ್ತು ಒಂದು ಭಕ್ತಿಯ ಸಂಕೇತವಾಗಿ, ಆಮೇಲೆ ಎಲ್ಲರನ್ನು ಒಗ್ಗೂಡಿಸುವಂತಹ ಒಂದು ಸಂದೇಶ ಸಂಕೇತವಾಗಿ ಒಂದು ಇವತ್ತಿಗೂ ಒಂದು ಆಚರಣೆ ಆಗ್ತಾ ಬರ್ತಿದೆ. ಗಣಪತಿ ಅಂತ ಹೇಳಿದ್ರೆ ಏನು? ಗಣಪತಿ ಅಂತ ಹೇಳಿದ್ರೆ ವಿದ್ಯೆ, ಗಣಪತಿ ಅಂತ ಹೇಳಿದ್ರೆ ಬುದ್ಧಿ, ವಿದ್ಯಾಪ್ರದಾಯಕ, ಬುದ್ಧಿಪ್ರದಾಯಕ ಅಂತ ಹೇಳಿದ್ರೆ ಗಣಪತಿಯ ಒಂದು ಆ, ನೆನೆಸಿದ್ರೆ ಪ್ರಥಮ ಪೂಜೆ ಅವನಿಗೆ ಕೊಟ್ಟರೆ, ನಾವು ಹೇಗೆ ಹೇಳಿದ ಪ್ರಥಮ ಪೂಜೆ ಅವನಿಗೆ. ಎಲ್ಲೇ ಹೋಗಿ ನೋಡಬೇಕಾದ್ರೆ ಒಂದು ಯಾಗ ಆಗಲಿ, ಒಂದು ಯಜ್ಞ ಆಗಲಿ, ಒಂದು ಹವನ ಆಗಲಿ, ಒಂದು ಹೋಮ ಆಗಲಿ, ಅಲ್ಲಿ ಗಣಪತಿಗೆ ಒಂದು ಆರಂಭ ಮಾಡುವಾಗ ಗಣಪತಿಗೆ ಪೂಜೆ ನಿಲ್ಲದೆ ಅದು ಯಾವುದು ಮುಂದುವರಿಯುವುದಿಲ್ಲ. ಯಾಕಂದ್ರೆ ಅವನು ವಿಘ್ನ ನಿವಾರಕ ಅಂತ ಹೇಳ್ತೇವೆ, ಅವನನ್ನು ವಿಘ್ನ ನಾಶಕ ಅಂತ ಹೇಳ್ತೇವೆ, ಅವನನ್ನು ನಾವು ಗಣಪತಿ ಗಣೇಶ ಅಂತ ಅಂತ ಹೇಳ್ತೇವೆ. ಹಾಗೆ ವಿಘ್ನ ನಿವಾರಕ, ವಿಘ್ನ ವಿನಾಶ ಮಾಡುವವನು, ಅವನನ್ನು ನೆನೆದ್ರೆ ಯಾವ ವಿಘ್ನಗಳು ಬರುವುದಿಲ್ಲ ಅಂತೇಳಿ. ಎಲ್ಲಿಯೇ ಹೋಗಿ ನೀವು ಒಂದು ನಾವು ನಮ್ಮ ಇಲ್ಲಿಯ ಒಂದು ಸಾಂಪ್ರದಾಯಿಕ ಕಲೆಯಾದಂಥ ಒಂದು ಯಕ್ಷಗಾನಕ್ಕೆ ಹೋಗಿ, ಒಂದು ಯಕ್ಷಗಾನ ಪ್ರಾರಂಭವಾಗುವ ಮೊದಲು ಚೌಕಿಯಲ್ಲಿ ಗಣಪತಿಯನ್ನು ಪೂಜೆ ಮಾಡಿಯೇ ಭಾಗವತರು ಇದಕ್ಕೆ ಬರುವುದು, ನಮ್ಮ ರಂಗಸ್ಥಳಕ್ಕೆ ಬರುವುದು. ಅಲ್ಲಿ ಗಣಪತಿಯ ಪೂಜೆ ಮೊದಲೇ ನಡೀತದೆ, ಗಣಪತಿಯ ಆರಾಧನೆ ಅಲ್ಲೇ ನಡೀತದೆ. ಅಲ್ಲೇ ಒಂದು ಭಾಗವತರ ಹಾಡು ಹೇಳ್ತಾರೆ, ಆ, ಅದು ಗಜಮುಖದವಗೆ ಗಣಪಗೆ ಅಥವಾ ಮುದದಿಂದ ನಿನ್ನನ್ನು ಭಜಿಸುವೇನೋ, ಇಂಥ ಗಣಪತಿಯ ಹಾಡನ್ನು ಪ್ರಾರಂಭ ಮಾಡಿಯೇ ಅವರು ಮತ್ತೆ ಮುಂದುವರಿಯೋದು. ಅಂದ್ರೆ ಎಲ್ಲಿ ಹೋದ್ರೂ ಗಣಪನನ್ನು ಬಿಟ್ಟು ನಮ್ಮ ಹಬ್ಬಗಳು ಇಲ್ಲ. ಗಣಪತಿ ಅಂತ ಹೇಳಿದ್ರೆ ಒಂದು ರೋಮಾಂಚನ. ನಾವು ಈಗಾಗಲೇ ಮೊದಲು ನಮ್ಮ ಮೂರ್ತಿಕಾರರು ಹೇಳಿದ ಹಾಗೆ ಗಣಪತಿ ಅಂತ ಹೇಳಿದ್ರೆ ಒಂದು ರೋಮಾಂಚನ ಅಂತ ಒಂದು ಗಣಪತಿ ನಮ್ಮ ಜಾತ್ಯತೀತ ವ್ಯಕ್ತಿ, ಎಲ್ಲರಿಂದಲೂ ಎಲ್ರಿಗೂ ಬೇಕಾದಂತ ಒಂದು ದೇವರು ಭಗವಂತ. ಹಾಗಾಗಿ ಗಣಪತಿ ಈ ಎಲ್ಲಿ ನಾವು ಈಗ ನಾಗನಕಟ್ಟೆಯಲ್ಲಿ ಆಗಲಿ ಪ್ರಥಮವಾಗಿ ಸ್ವಸ್ತಿಕ ಇಡ್ತಾರೆ. ಸ್ವಸ್ತಿಕ ಅಂತ ಹೇಳಿದ್ರೆ ಒಂದು ಬಾಳೆ ಎಲೆಯಲ್ಲಿ ಒಂದು ಅಕ್ಕಿ, ಒಂದು ಸೇರು ಅಕ್ಕಿಯ ಅಥವಾ ಅಲ್ಲಿ ಒಂದು ತೆಂಗಿನಕಾಯಿಯ ಅಥವಾ ವೀಳ್ಯದೆಲೆ ಅಡಿಕೆ ಇಟ್ಟು ಅಲ್ಲಿ ಅಲ್ಲಿ ಮೂರ್ತಿ ಇಲ್ಲ, ಅಲ್ಲಿ ಯಾವುದೇ ಒಂದು ಆ ಯಾವುದೇ ಒಂದು ಅವನನ್ನು ರೂಪದಲ್ಲಿ ನೋಡುವಂಥದ್ದಿಲ್ಲ. ಖಾಲಿ ಒಂದು ಸ್ವಸ್ತಿಕ್. ಸ್ವಸ್ತಿಕ್ ಅಂದ್ರೆ ಅಲ್ಲಿ ಗಣಪತಿ ನೋಡುವುದು, ಅಲ್ಲಿ ಗಣಪತಿಯ ಮಂತ್ರವನ್ನು ಹೇಳಿ ಗಣಪತಿಯನ್ನು ಆರಾಧಿಸಿ ಮುಂದಿನ ಕೆಲಸಕ್ಕೆ ನಿರ್ವಿಘ್ನವಾಗಿ ಹೋಗ್ಬೇಕಂತ ಹೇಳುವಂತ ಒಂದು ಆ, ಈ ಸಂಪ್ರದಾಯ ಎಲ್ಲ ಕಡೆಯಲ್ಲಿದೆ. ನಾನು ಹೇಳುದಂತ ಹೇಳಿದ್ರೆ ಹಾಗಾದ್ರೆ ಹೇಳಿದಾಗೆ ಎಲ್ಲ ಕಡೆಯಲ್ಲಿದೆ. ಹಾಗಾಗಿ ಇವತ್ತಿಗೆ ಒಂದು ವಿದ್ಯಾರಂಭ ಮಾಡಬೇಕಾದ್ರೂ ಗಣಪತಿಯನ್ನು ನೆನೆದೇ ವಿದ್ಯಾರಂಭ ಮಾಡ್ತಾರೆ. ಗಣಪತಿ ಸರಸ್ವತಿ ಒಟ್ಟಿಗಿದ್ದುಕೊಂಡು ಮಾಡ್ತಾರೆ. ಗಣಪತಿ ಸರಸ್ವತಿ ಆರಾಧನೆ, ಗಣಪತಿ ಮಹಾಲಕ್ಷ್ಮಿ ಆರಾಧನೆ, ವಿದ್ಯೆ ಧನ ಎರಡನ್ನೂ ಕೊಡ್ತದೆ. ನಾವು ಸಹ ನಮ್ಮ ಆ, ವಾಸ್ತುಶಾಸ್ತ್ರದಲ್ಲಿ ಸಹ ಏನ್ ಹೇಳ್ತೇವೆ ಅಂತ ಹೇಳಿದ್ರೆ ಗಣಪತಿಗೆ ಪ್ರಾಮುಖ್ಯತೆ ಕೊಡ್ತೇವೆ. ಗಣಪತಿ ಅಂತ ಹೇಳಿದ್ರೆ ಗಣಪತಿಯ ಫೋಟೋವನ್ನು ಇಟ್ಟರೆ ಅದು ಯಾವ ದೋಷ ಸಹ ನಿವಾರಣೆ ಮಾಡ್ತಾ ಅಂತ ಹೇಳಿ. ಈಗ ಗಣಪತಿಯನ್ನು ಕೂಡ ನಿಮ್ಮ ಚೀನಾದವರು ಅಲ್ಲಿ ಅಲ್ಲಿಯ ಒಂದು ಫೆಂಗ್ಶುಯಿ ಅಂತ ಹೇಳಿದೆ, ಅಲ್ಲಿ ಒಂದು ಆಧುನಿಕ ವಾಸ್ತು ಇದೆ. ಚೀನಾದ ವಾಸ್ತುದಲ್ಲಿ ಕೂಡ ಅವರು ನಮ್ಮದನ್ನಲ್ಲಿ ಕಾಪಿ ಮಾಡಿದ್ದಾರೆ. ದೊಡ್ಡ ಹೊಟ್ಟೆ ಗಣಪ, ಮುಖ ಮಾತ್ರ ಅಲ್ಲಿ ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ನಮ್ಮವ್ರು ಏನಂತ ಹೇಳಿದ್ರೆ ನಮ್ಮತನವನ್ನು ನಾವು ಉಪಯೋಗಿಸುದಿಲ್ಲ. ನಮ್ಮ ನಮ್ಮ ಜನ ಇನ್ನೊಬ್ಬರನ್ನು ಫಾಲೋ ಮಾಡ್ತಾರೆ. ಹಾಗಾಗಿ ಆ ಫೆಂಗ್ಶುಯಿ, ಆ ದೊಡ್ಡ ಹೊಟ್ಟೆ, ಡೊಳ್ಳು ಹೊಟ್ಟೆ, ಆ ನೆಗಾಡುವಂತ ಅದನ್ನು ತಂದಿಡುವ ಬದಲು ನಮ್ಮ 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 ಗಣಪತಿ ದೇವರ ಫೋಟೋವನ್ನು ಇಡುವಂಥದ್ದು. ನಾನು ಮೂರ್ತಿ ಇಡಬೇಕಂತ ಹೇಳುವುದಿಲ್ಲ. ಆ ಗಲ್ಲಿಯಲ್ಲಿ ದೇವರ ಒಂದು ಸ- ಸಣ್ಣದೊಂದು ಮೂರ್ತಿಯನ್ನು ಇಡುವಂಥದ್ದು. ಯಾಕಂದ್ರೆ ಈಗ ಸಣ್ಣ ಮೂರ್ತಿಯನ್ನು ಮೂರ್ತಿಗಿಂತ ದೊಡ್ಡ ಗಣಪನ ಮಾಡಿದ್ರೆ ಅದು ನೈವೇದ್ಯಕ್ಕೆ ಅಂತೇಳಿ ಅದೊಂದು ಪ್ರತೀತಿ ಉಂಟು. ಹಾಗಾಗಿ ನಾವು ಆ ರೀತಿ ಮಾಡೋದು ಬೇಡ. ಫೋಟೋವನ್ನು ತಂದಿಡುವಂಥದ್ದು, ಕ್ಯಾಲೆಂಡರ್ ಅನ್ನು ತಂದಿಡುವಂಥದ್ದು, ಇದು ಇವರ ಒಂದು ನಿರ್ವಿ ನಿರ್ಜೀವ ವಸ್ತುಗಿಂತ ಇದು ಆಗ್ಬೋದು ಅಂತ ನಾನು ಹೇಳುದು. ಹಾಗಾಗಿ ಗಣ ಮಹಾಗಣಪತಿ ದೇವರ ಒಂದು ಆರಾಧನೆ ಮಾಡಿದ್ರೆ ಅವನ ವಿಘ್ನ ಎಲ್ಲ ಆ, ನಿವಾರಣೆ ಆಗ್ತದೆ. ಗಣೇಶ ಎಲ್ರಿಗೂ ಬೇಕಾದವ. ಅವನಿಗೆ ನೋಡಿ, ಗಣೇಶನ ಹೊಟ್ಟೆಗೆ ಆ, ಸರ್ಪ ಇರ್ತದೆ ನೋಡಿ. ಅದು ಅಲ್ಲಿ ಒಂದು ನೋಡಿ, ಅಲ್ಲಿ ಒಂದು ಗಣಪನ ಹೊಟ್ಟೆಗೆ ಒಂದು ಸರ್ಪ ಇರ್ತದೆ, ಕೆಳಗೆ ಇಲಿ ಇರ್ತದೆ ನೋಡಿ. ಅಲ್ಲಿ ಎಷ್ಟೊಂದು ಆ ಸರ್ಪ ಮತ್ತು ಇಲಿಯಲ್ಲಿ ಒಂದು ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ದೇವರ ಒಂದು ಸಾನ್ನಿಧ್ಯದಲ್ಲಿ ಅದು ಎರಡು ವೈರಿಗಳು. ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಹ ಅದು ವೈರಿಯೋನಿಗಳು ಅಂತ ಹೇಳ್ತಾರೆ. ಆ ಸರ್ಪಕ್ಕೆ ಮತ್ತು ಮೂಷಿಕಕ್ಕೆ ನೋಡಿದ್ರೆ ಆಗುದಿಲ್ಲ. ಹಾಗಾಗಿ ಅಲ್ಲಿ ಸಹ ಅವರು ಸಾಮರಸ್ಯದ ಬದುಕು, ಸೌಹಾರ್ದದ ಬದುಕು, ಭಗವಂತನ ಒಂದು ದಯೆಯಲ್ಲಿ, ಭಗವಂತನ ಅನುಗ್ರಹದಲ್ಲಿ ಆ ಒಂದು ನಡೀತದೆ ಅಂತ ಹೇಳಿದ್ರೆ ಆ ನಮ್ಮ ಮಹಾಗಣಪತಿ ದೇವರ ಒಂದು ಆ ಏನ್ ಹೇಳ್ತೇವೆ, ಕಾರಣೈಕ ಅಂತ ಹೇಳ್ತೇವೆ, ಅದು ನಿಜಕ್ಕೊಂದು ಸಾಕ್ಷಿ. ಹಾಗೆ ಮಹಾಗಣಪತಿ ಆ, ದೇವರು ಆ ಎಲ್ರಿಗೂ ಬೇಕಾದವರು. ಪ್ರಾಣಿ ಪಕ್ಷಿ ಆಗಲಿ ಎಲ್ರಿಗೂ, ಎಲ್ಲಾ ವರ್ಗಕ್ಕೂ ಒಂದು ದಯೆಯನ್ನು ಪಾಲಿಸುವವರು. ಹಾಗಾಗಿ ನಾವು ಒಂದು ಕೃಷಿ ತೋಟದಲ್ಲಿ ನೋಡಿ, ನೀವು ಮತ್ತೊಂದು ಹೇಳ್ತೇನೆ, ಒಂದು ಕೃಷಿ ತೋಟದಲ್ಲಿ ಆ ಕೃಷಿಯನ್ನು ಹಾಳು ಮಾಡಬಾರ್ದು ಪ್ರಾಣಿಗಳು ಅಂತ ಹೇಳಿದಕ್ಕೆ ಅಲ್ಲಿ ಆನೆಯ ಮುಖವನ್ನು ಆ, ಧರಿಸಿದ ಒಂದು ಆ, ಬಟ್ಟೆ ಹಾಕಿದ್ದು ಒಂದು ಒಂದು ಬೊಂಬೆಯನ್ನು ನಾವು ಇಡ್ತೇವೆ. ಮುಖ ಆನೆದ್ದು ಮುಖ ಅಂದ್ರೆ ಗಣಪತಿಯ ಮುಖ. ನಾವು ಅಲ್ಲಿ ಒಂದು ಇದು ಇಡ್ತೇವೆ, ಬೆಚ್ಚಪ್ಪನಾಗಿ ಮೂರ್ತಿ ಎಲ್ಲ ಮಾಡಿರ್ತೇವೆ. ಇದು ಯಾಕಂತಂದ್ರೆ ಪ್ರಾಣಿ ಸಂಕುಲಗಳು ಅದನ್ನು ಹಾಳು ಮಾಡಬಾರ್ದು ಅಂತ ಹೇಳಿ. ಹಾಗಾಗಿ ಅಲ್ಲಿ ಸಹ ನಮಗೆ ಗಣಪತಿ ಬೇಕಾಗ್ತದೆ. ಹೀಗೆ ಗಣಪತಿ ಹಬ್ಬ ಇನ್ನೇನು ಬರ್ತಾ ಇದೆ. ಅತ್ಯಂತ ಸಡಗರ ಸಂಭ್ರಮದಿಂದ ಈ ಗಣಪನ ಹಬ್ಬವನ್ನು ನಾವು ಆಚರಿಸೋಣ. ಎಲ್ಲೆಂದರಲ್ಲಿ ನಾವು ಅದನ್ನು ಆ, ಮಾಲಿನ್ಯಕ್ಕೆ, ಪರಿಸರ ಮಾಲಿನ್ಯಕ್ಕೆ ಅವಕಾಶ ಮಾಡಿ ಕೊಡದೆ ಆ, ಎಂದಿನಂತೆ ನಾವು ಹಿಂದೆ ಹೇಗೆ ವಿಜೃಂಭಣೆಯನ್ನು ಆಚರಿಸಿದ್ದೇವೋ ಅದೇ ರೀತಿ ಆಚರಿಸೋಣ. ಆ, ಗಣಪತಿ ದೇವರು ಎಲ್ರಿಗೂ ಸದ್ಬುದ್ಧಿಯನ್ನು ಕೊಡ್ಲಿ. ಮತ್ತೊಂದು ನಾನು ಹೇಳ್ತೇನೆ ಕೊನೆಯದಾಗಿ ಏನಂತ ಹೇಳಿದ್ರೆ, ಹಿಂದೆ ಈ ಗಣೇಶನ ಹಬ್ಬ, ಗಣೇಶನ ಮೂರ್ತಿಯನ್ನು ನಾವು ಆ, ಶಾಲೆಯಲ್ಲಿ ಇಡ್ತಿದ್ದೆವು ಮೊದಲು. ಶಾಲೆಯಲ್ಲಿ ಆಚರಣೆ ಮಾಡಿ- ಯಾಕಂತ ಹೇಳಿದ್ರೆ ಸಾರ್ವಜನಿಕವಾಗಿ ಅವಾಗ ಯಾವುದೇ ವಿರೋಧ ಒಂದು ಇರಲಿಲ್ಲ. ಇದು ಎಷ್ಟೋ ವರ್ಷದಿಂದ ನಡೆದುಕೊಂಡಂತ ಬಂದ ದಾರಿ. ನಾವು ಇಲ್ಲೇ ಮೂಡುಬಿದಿರೆಯ ಸುತ್ತಮುತ್ತ ಕಲ್ಲಬೆಟ್ಟು ಆಗಲಿ, ಅಲ್ಲಿ ಪೆರಿಂಜೆ ಆಗಲಿ, ಎಲ್ಲ ಕಡೆ ಗಣೇಶನ ಹಬ್ಬ ಇತ್ತು. ಆದರೆ ಇತ್ತೀಚೆಗಿಂದ ಸರ್ಕಾರ ಆ, ಶಾಲೆಗಳಲ್ಲಿ ಆಚರಿಸಬಾರ್ದು ಹಬ್ಬಗಳನ್ನು ಅಂತೇಳಿ ಒಂದು ಆ, ಫರ್ಮಾನು ಹೊರಡಿಸಿ ಒಂದು ಸೂಚನೆ ಕೊಟ್ಟಿದೆ. ದಯವಿಟ್ಟು ನಾನು ಸರ್ಕಾರಕ್ಕೆ ಏನು ಹೇಳುದು ಅಂತ ಹೇಳಿದ್ರೆ, ಇದು ಸಾರ್ವಜನಿಕರ ಒಂದು ಆ, ಗೌರವ, ಸಾರ್ವಜನಿಕರ ಒಂದು ಅಭಿಲಾಷೆ ಏನಂತ ಹೇಳಿದ್ರೆ, ನಾವು ಗಣಪತಿಯನ್ನು ಸಾರ್ವಜನಿಕವಾಗಿ ನೋಡ್ಬೇಕಾದ್ರೆ ಸ್ಥಳಗಳು ಇರುವುದಿಲ್ಲ, ಬಯಲು ಇರುವುದಿಲ್ಲ, ಎಲ್ಲ ಈಗ ಕಂಜೆಸ್ಟೆಡ್ ಆಗಿದೆ. ನಮಗೆ ಸಿಗುವಂಥದ್ದು ಶಾಲೆ ಮಾತ್ರ. ಹಿಂದಿನಿಂದ ಹೇಗೆ ಆಚರಣೆ ಮಾಡ್ಕೊಂಡು ಬರ್ತಿದ್ದೆವೋ ಅದೇ ರೀತಿ ಸರ್ಕಾರ ನಮ್ಮ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಾಗಲಿ ಅಲ್ಲಿ ಅನುವು ಮಾಡಿಕೊಡ್ಬೇಕು. ಸಾರ್ವಜನಿಕರ ಒಂದು ಏನೋ ಒಂದು ಭಾವನೆ ಉಂಟು, ಅದನ್ನು ಆ, ಸರ್ಕಾರ ಗೌರವಿಸಬೇಕು, ಸರ್ಕಾರ ಇದಕ್ಕೆ ಮನ್ನಣೆ ಕೊಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಸಂಬಂಧಪಟ್ಟವರಲ್ಲಿ, ಅದು ಅಧಿಕಾರಿಯಾಗಲಿ ಅಥವಾ ಇಲ್ಲಿಯ ಪ್ರತಿನಿಧಿಗಳಾಗಲಿ, ಅವರು ಹೋಗಿ ಆ, ನಮ್ಮ ಒತ್ತಾಯವನ್ನು ಹೇಳಬೇಕು ಅಂತೇಳಿ ನಾನು ಈ ಬಗ್ಗೆ ಆ, ವಿನಂತಿಸುತ್ತೇನೆ. ಆಮೇಲೆ ಒಂದು ಆ, ಮಹಾಗಣಪತಿ.